Welcome back Divya little words ಚಾನಲ್ಗೆ. Welcome back to Divya little words channel. ಇವತ್ತು ಇವತ್ತು ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಮಿಲ್ಕ್ ಪೌಡರ್, ಸಿಸ್ವಾರದಲ್ಲಿ ಕೊಡುವಂತಹ ಮಿಲ್ಕ್ ಪೌಡರಿಂದ ಯಾವ ರೀತಿ ಶಾವಿಗೆ ಪಾಯಸ ಮಾಡೋದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ದೊಡ್ಡ ಲೋಟ ತುಂಬ ಒಂದು ಲೋಟ ಹಾಲಿನ ಪೌಡ್ರ್ ತೊಗೊಂಡಿದ್ದೆ. ಅದ್ರ ಅಳತೆ ಹಂಗೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ಬರಲಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಗಟ್ ಗಟ್ಟಿಯಾಗಿ ಹಾಲು ಮಾಡ್ಕೊಂಡಿದ್ದೀನಿ. ಪೌಡ್ರಲ್ಲಿ ಹಾಲು ಮಾಡ್ಕೊಂಡಿದ್ದೀನಿ. ಆನಂತರ ಎರಡು ಸ್ಪೂನು ತುಪ್ಪ ಹಾಕ್ಕೊಂಡು ಶಾವಿಗೆನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕೆಂಪು ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ಶಾವಿಗೆನ ಈ ಸೈಡ್ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಲು ಕಾಯ್ತಾಯಿದೆ. ಶಾವಿಗೆ ಒಂದು ಕಪ್ ಶಾವಿಗೆ ತಗೊಂಡಿದ್ದೀನಿ. ಈ ರೀತಿ ಕೆಂಪಗೆ ಆಗಬೇಕು ಶಾವಿಗೆ. ನೀಟಾಗಿ ಇದಾಗಿದೆ. ಇದನ್ನು ಎತ್ತಿ ಕಾದಂಥ ಹಾಲಿಗೆ ಎತ್ ತಗೊಂಡು ಅದ್ರೊಳಗಡೆ ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಒಂದು ಒಂದು ಮಳ್ ಬರೋವರೆಗೂ ಮಳಸ್ಬೇಕು, ಕುದಿಸ್ಬೇಕು ಅದನ್ನು ಚೆನ್ನಾಗಿ. ಕುದ್ದಿದಾದ ನಂತರ ಕುದ್ದಿದಾದ ನಂತರ ಕುದ್ದಿದಾದ ನಂತರ custard powder two spoon custard powder, ಅರ್ಧ ಅರ್ಧ ಲೋಟ ಮಿಲ್ಕ್, ರಾ ಮಿಲ್ಕೇ ತಗೊಳ್ಳಿ, ಏನು ಪರವಾಗಿಲ್ಲ. ರಾ ಮಿಲ್ಕು ಅರ್ಧ ಲೋಟ, ಎರಡು table spoon custard powder. First time custard ಪೌಡ್ರಲ್ಲಿ ಹಾಲು ಖೀರು ಮಾಡಿರೋದು ನಾನು. ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗನ ಲಾಸ್ಟಲ್ಲಿ ನೋಡಿ ಸ್ವೀಟ್ ಹೆಂಗೈತಪ್ಪ ಹೆಂಗೈತೆ ಅಂತ ಕೇಳಿದ್ರೆ ತುಂಬ ಚೆನ್ನಾಗೈತೆ ಅಂತ ಹೇಳಿದ್ದಾನೆ. ಆ ಆ ವಿಡಿಯೋ ಕ್ಲಿಪ್ಪು ಇದೆ, ಅದನ್ನು ಹಾಕಿದ್ದೀನಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಅಂತೂ ಕೊಡ್ತಾಯಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹೀಗೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thanks. ಅದು ಹಾಕ್ಬಿಟ್ಟು ತಿರುಗಿಬಿಟ್ಟು ಸ್ಟವ್ ಆಫ್ ಮಾಡಿದರೆ ಮುಗೀತು.
ಇದಾಯಿತು. ಇವಾಗ ಸರ್ವ್ ಮಾಡಿ ನನ್ನ ಮಗನಿಗೆ ತಿನ್ನಿಸ್ದೆ. ಟೇಸ್ಟ್ ನೋಡು ಅಂತ ಕೊಟ್ಟೆ, ಸೂಪರಾಗೈತೆ ಅಂತ ಹೇಳಿದ್ದಾನೆ. ನೋಡಿ, ಅದು ವಿಡಿಯೋ ಇದೆ. ಮತ್ತು ಏನಾದ್ರು ವೀಡಿಯೋಸಲ್ಲಿ ಚೇಂಜಸ್ ಮಾಡ್ಕೋಬೇಕಾ ಏನಾದರೂ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ಚೇಂಜಸ್ ಮಾಡ್ಕೋತೀನಿ. ಈಗ ಟೇಸ್ಟ್ ನೋಡ್ತಾ ಇದ್ದಾನೆ ನನ್ನ ಮಗ, ನೋಡಿ ಏನು ಹೇಳ್ತಾನೆ ಅಂತ.
ಹೆಂಗಿದೆ ಟೇಸ್ಟ್? ಚೆನ್ನಾಗಿತ್ತಾ? ಹಾಂ, ಚೆನ್ನಾಗೈತಾ? ಸೂಪರಾ? ಹೆಂಗೈತೆ ಹೇಳು, ಹೆಂಗೈತೆ ಹೇಳು ಬೇಗ. ಹೆಂಗೈತೆ? ಸೂಪರ್ ಸೂಪರಾ? ಸೂಪರ್ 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 ಆಗೈತಾ? ಹೆಂಗಿದೆ? ಸೂಪರ್ ಸೂಪರ್ ಆಗೈತಾ? ಹೆಂಗೈತೆ? Super super.